ಹಲೋ ಹಾಯ್ ಸ್ನೇಹಿತರೆ, welcome to Education Kannada YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋನಲ್ಲಿ ದ್ವಿತೀಯ PUCಯ ಇಂಗ್ಲೀಷ್ ಗ್ರಾಮರ್ ಕ್ವಶನ್ ನಂಬರ್ 30, 5 ಅಂಕವನ್ನು ನೀವು ಸುಲಭವಾಗಿ ಪಡೆದುಕೊಳ್ಳಬಹುದು. ಕ್ವಶನ್ ನಂಬರ್ 30ನಲ್ಲಿ ಯಾವುದು? ಲೆಟರ್ ರೈಟಿಂಗ್ನಲ್ಲಿ. ಇವತ್ತಿನ ಈ ಒಂದು ವಿಡಿಯೋನಲ್ಲಿ ನಾನು ನಿಮಗೆ ಸಿಂಪಲ್ ವೇನಲ್ಲಿ ಹೇಳ್ತಾ ಇದ್ದೇನೆ. ಓಕೆ, ಸಿಂಪಲ್ ವೇ ಇದೆ, ಬಹಳಷ್ಟು ಈಸಿ ಇದೆ, ಯಾರಿಗೆ ಬರೋಲ್ಲ ರೀ, ಬಹಳ ಈಸಿ ಇದೆ. ಈ ಒಂದು ವಿಡಿಯೋ ಪೂರ್ತಿ ಕೊನೆವರೆಗೆ ನೋಡಿ. ಇದುವರೆಗೆ ನಮ್ಮ Education Kannada YouTube ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಬೆಲ್ ಮೇಲೆ ಕ್ಲಿಕ್ ಮಾಡಿ. ಪ್ರತಿಯೊಂದು ವಿಡಿಯೋ ನಿಮಗೆ ತಪ್ಪದೇ ಬರುತ್ತೆ. ನಿಮಗೆ 2024 ಮಾಡಲ್ ಕ್ವಶನ್ ಪೇಪರ್ನಲ್ಲಿ ಏನಿದಿಲ್ಲ, ಕೆಲವೊಂದು ಕ್ವಶನ್ಸ್ನಲ್ಲಿ ರೆಡ್ಯೂಸ್ ಮಾರ್ಕ್ಸ್ ನೋಡೋಕ್ಕೆ ಸಿಕ್ಕಿದೆ. ನಿಮಗೆ ರಿಪೋರ್ಟ್ the following conversation ಏನಿದೆಯಲ್ಲ, ಅದು 5 ಅಂಕದ ಪ್ರಶ್ನೆ ಇತ್ತು. ಇವಾಗ ನಿಮಗೆ 4 ಅಂಕದ ಪ್ರಶ್ನೆ ಮಾಡಲಾಗಿದೆ. ಈ ರೀತಿ ಕೆಲವೊಂದು ಪ್ರಶ್ನೆಗಳಲ್ಲಿ ರೆಡ್ಯೂಸ್ ನೋಡೋಕ್ಕೆ ಸಿಕ್ಕಿದೆ. ಅದರ ಬಗ್ಗೆ ಏನು ವರಿ ಮಾಡೋಕೆ ಹೋಗಬೇಡ್ರಿ. ಆಲ್ರೆಡಿ ಎಲ್ಲ ಗ್ರಾಮರ್ ನಾನು ವಿಡಿಯೋಗಳು ಅಪ್ಲೋಡ್ ಮಾಡಿದ್ದೇನೆ. ಪ್ರತಿಯೊಂದು ಕ್ವಶನ್ ಮೇಲೆ ಆಲ್ರೆಡಿ ನಾನು ಒಂದು ವಿಡಿಯೋ ಮಾಡಿದ್ದೇನೆ. ಓಕೆ, ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ನೀವು ನೋಡ್ಕೊಳ್ಳಿ. ಪಾಸಿಂಗ್ ಪ್ಯಾಕೇಜ್ ನಿಮಗೆ ಗ್ರಾಮರ್ ಕೊಟ್ಟಿರ್ತೇನೆ, ನೋಡ್ಕೊಳ್ಳಿ. ಆ ಎಲ್ಲ ಗ್ರಾಮರ್ ಬತ್ತಂದರೆ ಆರಾಮಾಗಿ ನೀವು 35 ಆರಾಮಾಗಿ ಮಾರ್ಕ್ಸ್ ತೆಗೆದುಕೊಳ್ಬೋದು. ವಾರ್ಷಿಕ ಪರೀಕ್ಷೆಯಲ್ಲಿ 35 ಮಾರ್ಕ್ಸ್ ಕೇಳ್ತಾರೆ ನಿಮಗೆ 2024 ವಾರ್ಷಿಕ ಪರೀಕ್ಷೆಯಲ್ಲಿ. ಇಲ್ಲಿ ನೋಡಿ, ಯಾವುದೇ ಒಂದು ಪ್ರಶ್ನೆ ಕೊಟ್ಟಿರ್ತಾನಲ್ಲ, ಮೊದಲಿಗೆ ನೋಡ್ಕೋಬೇಕು ಏನೇನು ಕೊಟ್ಟಿದ್ದಾನೆ, ನ್ಯೂಸ್ ಪೇಪರ್ ಯಾವ್ದು ಕೊಟ್ಟಿರ್ತಾನೆ ಅಂತ ನೋಡ್ಕೋಬೇಕು. ದ ಹಿಂದೂ ಕೊಟ್ಟಿದ್ದಾನೆ, ಡೇಟ್ ಎಷ್ಟು ಕೊಟ್ಟಿದ್ದಾನೆ ಅಂತ ನೋಡ್ಕೋಬೇಕು. Write a letter application in response the following advertisement in which appeared. Okay, the Hindu paper ಮತ್ತು ಡೇಟ್ ಕೊಟ್ಟಿದ್ದಾನೆ, ಮಾರ್ಚ್ 10 2022 ಡೇಟ್ ಕೊಟ್ಟಿದ್ದಾನೆ. ಇಲ್ಲಿ ವಾಂಟೆಡ್ ಕೆಳಗಡೆ ಏನು ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು. ಇಲ್ಲಿ ಕಂಪ್ಯೂಟರ್ ಆಪರೇಟರ್ ಅಂತ ಕೊಟ್ಟಿದ್ದಾನೆ. ಇವಾಗ ಇಲ್ಲಿ ಕ್ವಾಲಿಫಿಕೇಷನ್ ಏನು ಕೊಟ್ಟಿದ್ದಾನೆ ಅಂತ ನೋಡ್ಕೋಬೇಕು. ಇಲ್ಲಿ ಎನಿ ಗ್ರ್ಯಾಜುಯೇಷನ್ ಕೊಟ್ಟಿದ್ದಾನೆ. ಸೊ ಯಾವುದಾದ್ರೂ ನಾವು ಗ್ರ್ಯಾಜುಯೇಷನ್ ತೆಗೆದುಕೊಳ್ಳಬೇಕಾಗುತ್ತೆ. ವಿತ್ ಕಂಪ್ಯೂಟರ್ ನಾಲೆಜ್ ಆಗಿರ್ಬೋದು, fluency in English, Kannada, okay, experience preferred ಅಂತ ಇದೆ. ಅದೇ ರೀತಿ ಅಪ್ಲೈಡ್ ಅಂತ ಇದೆ. ಓಕೆ, ಇವರಿಗೆ ಕಳಿಸ್ಬೇಕು. The Chief Secretary, MK Group of Institutions, Srinagar, Bengaluru 51. ಈ ರೀತಿ ನಿಮಗೆ ಪ್ರಶ್ನೆ ಕೇಳ್ತಾರೆ. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು. ವಾಂಟೆಡ್ ಕೆಳಗಡೆ ನ್ಯೂಸ್ ಪೇಪರ್ ಏನು ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು, ಡೇಟ್ ಏನು ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು ಮತ್ತು ಇಲ್ಲಿ ಕ್ವಾಲಿಫಿಕೇಷನ್ ಏನು ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು. ಓಕೆ, ಇವಾಗ ಆನ್ಸರ್ ನೋಡಿ ಹೇಗೆ ಮಾಡಬೇಕಂದ್ರೆ, ಇಲ್ಲಿ ನಿಮಗೆ <clears throat> for example ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ನೋಡಿ, Write a XX for name, Y for address ಅಂತ ಕೊಟ್ಬಿಡ್ತಾನೆ. ಸೊ ಅದಕ್ಕೆ ನಾವೇನಿಲ್ಲ, ನೇಮ್ ಬರೀ ಹಂಗಿಲ್ಲ. ಡೈರೆಕ್ಟ್ ಈ ರೀತಿ XX for name, Y for address ಅಂತ ಬರಿಬೇಕಾಗುತ್ತೆ. ಇವಾಗ ನೋಡ್ರಿ, ಇಲ್ಲಿ ಆನ್ಸರ್ ಮಾಡುತ್ತೆ ನಾನು. ಇಲ್ಲಿ ನೇಮ್ ಅಂತ ಹಾಕಬಾರ್ದು, ಒನ್ಲಿ ಏನಿದಿಲ್ಲ XX for name, Y for address ಅಂದಿದ್ದಾರೆ. So ಅದಕ್ಕೆ ಏನಿದಿಲ್ಲ X X X, okay, Y Y Y. ಇಲ್ಲಿ ನೇಮ್ ಅಂತ ಮೆನ್ಷನ್ ಮಾಡೋಕೆ ಹೋಗ್ಬೇಡ್ರಿ. ಅಂದರೆ ಈ ರೀತಿ ನೇಮ್ ಅಂತ ಹಾಕಿ, ನೇಮ್ ಅಂತ ಈ ರೀತಿ ಹಾಕಿ, ಈ ರೀತಿ ಬರೆಯೋಕೆ ಹೋಗ್ಬೇಡ್ರಿ, ಇದು ತಪ್ಪು. ಅಡ್ರೆಸ್ ಅಂತ ಈ ರೀತಿ ಹಾಕಿ, ಈ ರೀತಿ ಅಡ್ರೆಸ್ ಹಾಕುವಂತಿಲ್ಲ, ಇದು ತಪ್ಪು. ಓಕೆ, ಡೈರೆಕ್ಟಾಗಿ ಏನು ಬರೀಬೇಕು? X X X S for name, okay, Y for address, X X Y Y. ಆಯಿತಾ? ಇವಾಗ ನೋಡ್ರಿ, ಇಲ್ಲಿ ಏನು ಕೊಟ್ಟಿದ್ದಾನೆ ಪ್ರಶ್ನೆ ಪತ್ರಿಕೆಯಲ್ಲಿ, ಡೇಟ್ ಎಷ್ಟು ಕೊಟ್ಟಿದ್ದಾನೆ ಅಂತ ನೋಡ್ಕೋಬೇಕು. ಡೇಟ್ ಎಷ್ಟು ಕೊಟ್ಟಿದ್ದಾನೆ? 10 ಮಾರ್ಚ್ ಕೊಟ್ಟಿದ್ದಾನೆ. ಓಕೆ, 10 ಮಾರ್ಚ್ 2022 ಇಲ್ಲಿ ಬರೀಬೇಕಾಗುತ್ತೆ. ಏನಂತ? 10 March 10 March 2022 ಈ ರೀತಿ ಬರಿಬೇಕು. ಬಟ್ ಈ ರೀತಿ ಡೇಟ್ ಹಾಕಿ ಬರೆಯುವಂತಿಲ್ಲ. ಫಾರ್ ಎಕ್ಸಾಂಪಲ್ ಈ ರೀತಿ ಡೇಟ್ ಹಾಕಿ 10 ಮಾರ್ಚ್ 2022 ಈ ರೀತಿ ಬರೆಯಂಗಿಲ್ಲ, ತಪ್ಪಿದು. ಡೈರೆಕ್ಟಾಗಿ ಏನು ಬರಬೇಕು? 10 ಮಾರ್ಚ್ 2022 ಅಂತ ಬರೀಬೇಕು. ಅರ್ಥ ಆಯ್ತಾ? ಇವಾಗ ನೋಡ್ರಿ, ಅಪ್ಲೈ ಟು ಅಂತ ಹಾಕಿ ಬರೆಯಂಗಿಲ್ಲ. ಇಲ್ಲಿ ಏನು ಕೊಟ್ಟಿದಾರಲ್ಲ ಇದೆಲ್ಲ ಬರಿಬೇಕು. ಇಲ್ಲಿ ಬರಿಬೇಕು the chief, okay, the chief secretary, the chief secretary MK group of, okay, institution Srinagar Bangalore ಎಷ್ಟು 51 ಅಂತ ಈ ರೀತಿ ಕೊಟ್ಟಿದ್ದಾರೆ. ಇಲ್ಲಿ ಏನು ಕೊಟ್ಟಿರ್ತಾರಲ್ಲ ಸೇಮ್ ಅದೇ ರೀತಿ ಬರ್ಕೋಬೇಕು. ಬಟ್ ಅಪ್ಲೈ ಟು ಅಂತ ಹಾಕಿ ಬರೆಯಂಗಿಲ್ಲ. ಈ ರೀತಿ ನೋಡ್ರಿ, ಫಾರ್ ಎಕ್ಸಾಂಪಲ್ ನಿಮಗೆಲ್ಲ ಬರೆದು ತೋರಿಸ್ತಾ ಇದೆ. ಯಾಕೆಂದರೆ ವಾರ್ಷಿಕ ಪರೀಕ್ಷೆಯಲ್ಲಿ ಒಂದು ಮಾರ್ಕ್ಸ್ ಕೂಡ ಕಟ್ ಆಗಬಾರ್ದು. ಅಪ್ಲೈ ಅಂತ ಈ ರೀತಿ ಹಾಕಿ ಏನಿದೆಯಲ್ಲ ಇದೆಲ್ಲ ಬರೆಯೋಕೆ ಹೋಗಬೇಡ್ರಿ. ಇಲ್ಲಿ ಕೊಟ್ಟಿದ್ದು ಈ ರೀತಿ ಅಪ್ಲೈ ಟು ಅಂತ ಹಾಕೇಬಾರ್ದು, ಈ ರೀತಿ ಅಪ್ಲೈ ಟು ಅಂತ ಹಾಕಬಾರ್ದು. ಡೈರೆಕ್ಟಾಗಿ the chief secretary ಅಂತ ಏನು ಕೊಟ್ಟಿರ್ತಾನಲ್ಲ, ಇಲ್ಲಿ ಅಪ್ಲೈ ಟು ಅಂತ ಕೊಟ್ಟಿದ್ದಾನಲ್ಲ, ಇಲ್ಲಿ ಏನು ಕೊಟ್ಟಿರ್ತಾನಲ್ಲ ಡೈರೆಕ್ಟಾಗಿ ಇಲ್ಲಿ ಬರೀಬೇಕು, ಡೇಟ್ ಬರೀಬೇಕು. ಅದೇ ರೀತಿ XS for name, Y for address. ಇದೆಲ್ಲ ಆದ ನಂತರ ಇವಾಗ ಏನು ಬರೀಬೇಕಂದ್ರೆ ಇಲ್ಲಿ ನೋಡಿ, ಒಂದು ಲೈನ್ ಬಿಡ್ರಿ, ಒಂದು ಲೈನ್ ಬಿಟ್ಟು ಇಲ್ಲಿ ನಡುವೆ ಏನು ಬರಬೇಕಂದ್ರೆ sir, okay, sir or madam, okay, sir ಅಥವಾ ಮೇಡಮ್ ಯಾರಾದರೂ. ಇಲ್ಲಿ ನೋಡಿ, ಇದರ ಕೆಳಗಡೆನೆ, ಓಕೆ, ಇದರ ಕೆಳಗಡೆನೆ ಇದು ಒಂದು ಲೈನ್ ಬಿಟ್ಟು ಇನ್ನಿದಿಲ್ಲ, ಈ ಸರಿ ಇಲ್ಲೇ ಬರೀರಿ, ಏನಂತ ಸಬ್ಜೆಕ್ಟ್ ಅಂತ ಹಾಕ್ರಿ. ಓಕೆ, ಸಬ್ಜೆಕ್ಟ್ನಲ್ಲಿ ಏನು ಬರೀಬೇಕಂದ್ರೆ, ಇದು ಫಿಕ್ಸ್, ಇದು ನೆನಪಿನಲ್ಲಿ ಇಟ್ಕೋಬೇಕು. Application, okay, application for the post of, ಇಲ್ಲಿ ಡ್ಯಾಶ್ ಏನು ಕೊಟ್ಟಿದ್ದೀನಲ್ಲ, ಏನು ಬರಿಬೇಕಂದ್ರೆ ಇಲ್ಲಿ ವಾಂಟೆಡ್ ಕೆಳಗಡೆ ಏನು ಕೊಟ್ಟಿರ್ತಾನಲ್ಲ ಅದು ಬರಿಬೇಕು. ಕಂಪ್ಯೂಟರ್ ಆಪ್ರೇಟರ್ ಇಲ್ಲಿ ಬರಿಬೇಕು, ಕಂಪ್ಯೂಟರ್ ಆಪ್ರೇಟರ್, ಕಂಪ್ಯೂಟರ್ ಆಪ್ರೇಟರ್ ಅಂದರೆ ಈ ಒಂದು ಪೋಸ್ಟಿಗೆ ನಾವು ಅಪ್ಲೈ ಮಾಡ್ತಾ ಇದ್ವಿ. Okay, application for the post of computer operator ಆಯಿತಾ. ಇವಾಗ ರೆಫರೆನ್ಸ್, ಇದರ ಕೆಳಗಡೆನೇ ರೆಫರೆನ್ಸ್. ಓಕೆ, ರೆಫರೆನ್ಸ್ನಲ್ಲಿ ಏನು ಬರೀಬೇಕು ನೋಡಿರಿ, your advertisement, ನಿಮ್ಮ ಜಾಹೀರಾತಿನಲ್ಲಿ, ಓಕೆ, your advertisement the Hindu ಪೇಪರ್ನಲ್ಲಿ ಯಾವ ದಿನಾಂಕಕ್ಕೆ, ಈ ದಿನಾಂಕಕ್ಕೆ ಅಂತ. ಓಕೆ, the advertisement ಇದೆಯಲ್ಲ ಇಲ್ಲಿ ಬರೀಬೇಕು. The advertisement in the, ನೋಡ್ರಿ, the advertisement in the ಯಾವುದು news paper, the Hindu, okay, the Hindu dated ಯಾವುದು ಇಲ್ಲಿದೆ ನೋಡಿ date, and date March 10/2022 ಈ ರೀತಿ ಬರೀಬೇಕು, ಆಯಿತಾ? ಈ ರೀತಿ ಆದ ನಂತರ ಏನಿದೆಯಲ್ಲ, ಇವಾಗ ಏನು ಬರಬೇಕಂದ್ರೆ ಇನ್ ರೆಸ್ಪಾನ್ಸ್ ಮಾಡಬೇಕು ಇಲ್ಲಿ ಇವಾಗ ಇನ್ ರೆಸ್ಪಾನ್ಸ್. ಓಕೆ, ಇಷ್ಟೆಲ್ಲ ಬೈಹಾರ್ಟ್ ಮಾಡೋಕ್ಕಾಗುತ್ತಿಲ್ಲ ನಿಮಗೆ ನೆನಪಿನಲ್ಲಿ ನೋಡಿರಿ. Application for the post of, ಇಲ್ಲಿ ಏನು ಕೊಟ್ಟಿರ್ತಾರೆ, ಪೋಸ್ಟ್ ಆಫ್ ಅಂದ ತಕ್ಷಣ ಇಲ್ಲಿ ಏನು ಕೊಟ್ಟಿರ್ತಾರಲ್ಲ ವಾಂಟೆಡ್ ಕೆಳಗಡೆ ಇಲ್ಲಿ ಬರೀಬೇಕು. Your advertisement in the, okay, ಯಾವುದು ನ್ಯೂಸ್ ಪೇಪರ್ ಕೊಟ್ಟಿರ್ತಾರಲ್ಲ ನ್ಯೂಸ್ ಪೇಪರ್ ಬರೀಬೇಕು. ಆ್ಯಂಡ್ ಅಂತ ಬರೀದು ಡೇಟ್ ಕೊಟ್ಟಿರ್ತಾರಲ್ಲ ಅದೇ ಡೇಟ್ ಇಲ್ಲಿ ಬರೀಬೇಕು. ಇಷ್ಟೇ ಸಬ್ಜೆಕ್ಟ್ ರೆಫರೆನ್ಸ್ ಇದು ನೆನಪಿನ ಇಟ್ಕೊಳ್ಳಿ. ಇದೆಲ್ಲ ಏನಿದೆಲ್ಲ ಬೈಹಾರ್ಟ್ ಮಾಡಬೇಕು. ಏನಂತ, in response to your advertisement, okay, advertisement, in response to your advertisement mentioned above, okay, mentioned above, I am mentioned above, I am applying for the post of ಯಾವುದು ಕಂಪ್ಯೂಟರ್ ಆಪರೇಟರ್, ಇಲ್ಲಿದೆಯಲ್ಲ computer operator, computer operator. In response to your advertisement mentioned above, I am applying for the post of computer operator. ನೀವೇನು ಜಾಹೀರಾತಿನಲ್ಲಿ ಏನು ಮೆನ್ಷನ್ ಮಾಡಿದಾರಲ್ಲ, ನಾನು ರೆಸ್ಪಾನ್ಸ್ ಮಾಡ್ತಾ ಇದ್ದೇನೆ ಈ ಒಂದು ಜಾಬ್ಗೆ ಅಪ್ಲಿಕೇಬಲ್ ಅಂದರೆ ಅಪ್ಲಿಕೇಶನ್ ಹಾಕ್ತಾ ಇದ್ದೇನೆ ಕಂಪ್ಯೂಟರ್ ಆಪರೇಟರ್ ಅಂತ. ಇವಾಗ ನೋಡಿ ಇಲ್ಲಿ ಪ್ಯಾರಾಗ್ರಾಫ್ ಮಾಡಬೇಕು. ಪ್ಯಾರಾಗ್ರಾಫ್ ಮಾಡಿ ಏನು ಬರಬೇಕು, I have, okay, I have passed, okay, I have passed. ಇಲ್ಲಿ ಎನಿ ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಸಪೋಸ್ ಒಂದು ವೇಳೆ ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ PUC ಅಂತ ಕೊಟ್ಟರೆ ಡೈರೆಕ್ಟಾಗಿ PUC, BCom ಏನಾದರೂ ಕೊಟ್ಟರೆ ಡೈರೆಕ್ಟಾಗಿ ಇಲ್ಲಿ ಬರೀರಿ. ಇವಾಗ ಇಲ್ಲಿ ಎನಿ ಡಿಗ್ರಿ ಅಂತ ಅಂದ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ಏನಿಲ್ಲ ನಾವೇ ಚೂಸ್ ಮಾಡ್ಕೋಬೇಕು. ಎನಿ ಡಿಗ್ರಿ ಅಂದ ತಕ್ಷಣ, ಎನಿ ಗ್ರ್ಯಾಜುಯೇಷನ್ ಅಂದ ತಕ್ಷಣ ಏನಿದೆಯಲ್ಲ ನಾವೇ ಚೂಸ್ ಮಾಡ್ಕೋಬೇಕು. ಓಕೆ, ಯಾವುದಾದ್ರೂ ಒಂದು ಗ್ರ್ಯಾಜುಯೇಷನ್ ತೆಗೆದುಕೊಳ್ಳೋಣ, BA. Okay, I have passed with, okay, I have passed BA with first class ಅಂತ ಈ ರೀತಿ ಬರೀಬೇಕು ನಾವು. First class, okay, I have passed with, okay, BA first class. ಅದೇ ರೀತಿ ಈ ರೀತಿ I have fluency in Kannada, ನನಗೆ ಕನ್ನಡ ಬರುತ್ತೆ, ಹಿಂದಿ ಬರುತ್ತೆ ಮತ್ತು ಇಂಗ್ಲೀಷ್ ಬರುತ್ತೆ. ಈ ರೀತಿ ಬರೀಬೇಕು. ಯಾಕಂದರೆ ಅವನೇ ಕೊಟ್ಬಿಟ್ಟಿದ್ದಾನಲ್ಲ ಇಲ್ಲಿ. ಇಲ್ಲಿ ನೋಡ್ರಿ, fluency in Kannada, English, Hindi ಅಂತ ಕೊಟ್ಬಿಟ್ಟಿದ್ದಾನೆ. ಓಕೆ, ಇಲ್ಲಿ ಬರೀಬೇಕು. ಇದಾದ ನಂತರ ಏನಿದೆಯಲ್ಲ, I have, okay, continue ಬರೀರಿ. ಆದರೆ I have good knowledge, okay, I have good knowledge of, I have good knowledge of computer, beside ನನಗೆ ಕಂಪ್ಯೂಟರ್ನಲ್ಲಿ ಕೂಡ ನಾಲೆಜ್ ಇದೆ ಅಂತ ಬರಿಬೇಕಾಗುತ್ತೆ. ಇದಾದ ನಂತರ ಏನಿದೆಯಲ್ಲ, ಮತ್ತೆ ಪ್ಯಾರಾಗ್ರಾಫ್ ಮಾಡಬೇಕು. I have, okay, ಇಲ್ಲಿ ಎಕ್ಸ್ಪೀರಿಯನ್ಸ್ ಪ್ರಿಫೇರ್ಡ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನು ಬರೀಬೇಕು? I have experience, okay, experience, okay, experience with 2 years ಅಂತ ಬರೀರಿ. ಆದರೆ 2 ಇಯರ್ಸು ಅಥವಾ ಬರೀರಿ 2 years of my, okay, career in computer knowledge ಅಂತ ಬರೀರಿ. ಓಕೆ, ಇಲ್ಲೇ ಕಂಟಿನ್ಯೂ ಬರೀರಿ. ಏನಂತ? I would, okay, I would like, okay, I would like, okay, I would like to, ನನಗೆ ಎಕ್ಸ್ಪೀರಿಯನ್ಸ್ ಕೂಡ ಇದೆ ಮತ್ತು ನಾನು ಏನಿದೆಯಲ್ಲ ಈ ಒಂದು ನಿಮ್ಮ ಆರ್ಗನೈಸೇಷನ್ ಅಂದರೆ I would like to join your esteemed organization ಅಂತ ಬರೀರಿ. ಓಕೆ, ಇನ್ನೊಂದು ಈ I was known for the discipline, I was known for the discipline and commitment towards my work ಅಂತ. ಓಕೆ, ಇಷ್ಟು ಬರಿಬೇಕಾಗುತ್ತೆ. ಇಷ್ಟು ಬೈಹಾರ್ಟ್ ಮಾಡೋಕ್ಕಾಗುತ್ತೆ, ಆರಾಮಾಗಿ ಆಗುತ್ತೆ. ಪದೇ ಪದೇ ಬರೆದು ತೆಗೆದ್ರೆ ಗೊತ್ತಾಗ್ಬಿಡುತ್ತೆ. ಇವಾಗ ಮತ್ತೆ ಪ್ಯಾರಾಗ್ರಾಫ್ ಮಾಡಬೇಕು. ಏನಂತ ಬರೀಬೇಕು? The detailed information, okay, the detailed information about me is, okay, is given in this, okay, in this resume attached, okay, attached with this application, okay, with this letter ಅಂತ ಬರೆದ್ರು ಕೂಡ okay, with this letter I hope, okay, I hope you will consider my application, okay, application and call me for the interview.
ಓಕೆ, ಇಂಟರ್ವ್ಯೂ ಅಂತ ಬರೀಬೇಕು. I assure you that I shall survive, okay, survive with utmost sincerity and, okay, integrity. ಇಷ್ಟು ಬರೀದು ಏನಿದಿಲ್ಲ, ಇಲ್ಲಿ thank you ಅಂತ ಬರೀರಿ. ಓಕೆ, thank you ಅಂತ ಬರೀದು ಏನಿದಿಲ್ಲ, ಬ್ರೆಕೆಟ್ನಲ್ಲಿ thank you your faithfully, ಇಲ್ಲಿ ಬ್ರೆಕೆಟ್ನಲ್ಲಿ XXX. Okay, ಇವಾಗ ಇಷ್ಟ ಆದ ನಂತರ ಓಕೆ ನೋಡ್ರಿ ಯಾವ ರೀತಿ ನಾನು ಬರಿದ್ದೆ, ಈ ರೀತಿ ಬರೀಬೇಕು ನೋಡ್ರಿ. ನೋಡಿ ಇಲ್ಲಿ thank you. ಇವಾಗ ನೋಡ್ರಿ ನೆಕ್ಸ್ಟ್ ಪೇಜಿನಲ್ಲಿ ಏನು ಬರೀಬೇಕು? ಓಕೆ, ನೆಕ್ಸ್ಟ್ ಪೇಜ್ನಲ್ಲಿ ಏನು ಬರೀಬೇಕು? ಇಲ್ಲಿ ರೆಸ್ಯೂಮ್ ಹಾಕಬೇಕು. ಓಕೆ, ರೆಸ್ಯೂಮ್ ಅಂತ ಇಲ್ಲಿ ನೇಮ್, ರೆಸ್ಯೂಮ್ನಲ್ಲಿ ನಿಮ್ಮ ನೇಮ್ ಹಾಕ್ರಿ. ನಿಮ್ಮ ನೇಮ್ ಯಾವುದೇ ಒಂದು ನೇಮ್ ಆಗಿರ್ಬೋದು, ರಮೇಶ್ ಆಗಿರ್ಬೋದು, ಯಾವುದೇ ಒಂದು ನೇಮ್ ಆಗಿರ್ಬೋದು. ಇಲ್ಲಿ father name, okay, ನಿಮ್ಮ ಫಾದರ್ ನೇಮ್ ಏನಾದರೂ ಒಂದು ಫಾದರ್ ನೇಮ್ ಆಗಿರ್ಬೋದು. ಓಕೆ, ಈರಪ್ಪ ಆಗಿರ್ಬೋದು. ಓಕೆ, ಅದೇ ರೀತಿ ಡೇಟ್ನಲ್ಲಿ ಏನಿದೆಯಲ್ಲ ನಿಮ್ಮ ಡೇಟ್ ಆಫ್ ಬರ್ತ್ ಹಾಕ್ರಿ, ನಿಮ್ಮ ಡೇಟ್ ಆಫ್ ಬರ್ತ್. ಓಕೆ, ನಿಮ್ಮ ಡೇಟ್ ಆಫ್ ಬರ್ತ್ ಹಾಕ್ರಿ. ಅದೇ ರೀತಿ ಜನರಲ್, ಓಕೆ, ಮೇಲ್ ಇದ್ದರೆ ಮೇಲ್ ನೀವು, ಇಲ್ಲಾಂದರೆ ಫೀಮೇಲ್ ಇದ್ದರೆ ಫೀಮೇಲ್ ಅದು ಹಾಕ್ರಿ. ಇಲ್ಲಿ ಮೇಲ್ ಇದ್ದರೆ ಮೇಲ್, ಫೀಮೇಲ್ ಇದ್ದರೆ ಫೀಮೇಲ್ ನೀವು. ಅದೇ ರೀತಿ ನ್ಯಾಷನಾಲಿಟಿ, ಓಕೆ, ನ್ಯಾಷನಾಲಿಟಿ ಇಂಡಿಯನ್ ಅಂತ ಹಾಕ್ರಿ. ಓಕೆ, ಇಂಡಿಯನ್ ಆಯಿತಾ. ಅದೇ ರೀತಿ ನಾಲೆಜ್ ಆಫ್ ಲ್ಯಾಂಗ್ವೇಜಸ್, ನಿಮಗೆ ನಾಲೆಜಸ್ ಬರುತ್ತಲ್ಲ ಲ್ಯಾಂಗ್ವೇಜಸ್, ಅದು ಇಲ್ಲಿ ಬರೀಬೇಕು. Knowledge of languages, okay, Kannada, Hindi, English ಇಷ್ಟು ಬರೀಬೇಕು ಆಯಿತಾ. ಇವಾಗ ಕ್ವಾಲಿಫಿಕೇಷನ್, ಓಕೆ, ಕ್ವಾಲಿಫಿಕೇಷನ್ ಅಂತ ಬರೀಬೇಕು. ಕ್ವಾಲಿಫಿಕೇಷನಲ್ಲಿ ಏನು ಬರುತ್ತೆ, ಒಂದು ಬೋರ್ಡ್ ಹಾಕಬೇಕು. ಅದೇ ರೀತಿ board or university, okay, board or university. ಅದೇ ರೀತಿ ಪರ್ಸೆಂಟೇಜ್ ನಿಮ್ಮ ಇಯರ್ ಒಂದು ಬೋರ್ಡ್ ಹಾಕೊಳ್ಳಿ. ವಾರ್ಷಿಕ ಪರೀಕ್ಷೆಯಲ್ಲಿ ನೀವು ನೀಟಾಗಿ ಬೋರ್ಡ್ ಹಾಕ್ಕೊಳ್ಳಿ ಒಂದು. ಇವಾಗ ನೋಡ್ರಿ ಇಲ್ಲಿ ಕ್ವಾಲಿಫಿಕೇಷನ್ ಎನಿ ಗ್ರ್ಯಾಜುಯೇಷನ್ ಅಂದಿದ್ದಾನಲ್ಲ, ಎನಿ ಗ್ರ್ಯಾಜುಯೇಷನ್ ಅಂದಿದ್ದಾನೆ, ಅದಕ್ಕೆ ನಾವು ಏನಿದೆಯಲ್ಲ 3 ವರ್ಷದ ಕ್ವಾಲಿಫಿಕೇಷನ್ ತೋರಿಸ್ಬೇಕು. ಇಲ್ಲಿ ಇವಾಗ ಎನಿ ಗ್ರ್ಯಾಜುಯೇಷನ್ ಅಂದಿದ್ದಾನೆ, ಇಲ್ಲಾಂದರೆ PUC ಅಂದಿದ್ರೆ PUC ಅಷ್ಟೇ ನಾವು ಇಲ್ಲಿ ತೋರಿಸ್ತಿದ್ವಿ, PUC SSLC ಅಷ್ಟೇ ತೋರಿಸ್ತಿದ್ವಿ. ಇಲ್ಲಿ ಇವಾಗ ಗ್ರ್ಯಾಜುಯೇಷನ್ ಅಂದಿದ್ದಾನೆ, ಎನಿ ಗ್ರ್ಯಾಜುಯೇಷನ್ ಅಂದ ತಕ್ಷಣ ಏನಿದೆಯಲ್ಲ SSLC, PUC, graduation ಕೂಡ ತೋರಿಸ್ಬೇಕು ಆಯಿತಾ. ಇವಾಗ SSLC ಯಾವುದು ಒಂದು ಬೋರ್ಡ್, ಕರ್ನಾಟಕ ಬೋರ್ಡನೇ.
Karnataka PUC, ಇದು ಕರ್ನಾಟಕ. ಅದೇ ರೀತಿ ಅಲ್ಲಿ BA ಅಂತ ನಾವು ಬರೆದಿದ್ವಿ. ಅಲ್ಲಿ ನೀವು ಯಾವುದು ಬರೆದಿರ್ತೀರಲ್ಲ ಕ್ವಾಲಿಫಿಕೇಷನಲ್ಲಿ, ಓಕೆ, ಇಲ್ಲಿ ಯಾವುದು ಬರೆದಿರ್ತೀರಲ್ಲ ನೋಡಿರಿ, ಇಲ್ಲಿ ಬರ್ದಿರಾ, ಇಲ್ಲಿ ಇದೆ ನೋಡಿ, I have passed with ಅಂತ ಏನು ಬರೆದಿರ್ತಾರಲ್ಲ, ಇದು ಇದೇ ಇಲ್ಲಿ ಬರಿಬೇಕು. ಓಕೆ, ಕ್ವಾಲಿಫಿಕೇಷನಲ್ಲಿ ಇವಾಗ BAನಲ್ಲಿ ಅದು ಏನಿದೆಯಲ್ಲ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಆಗಿರ್ಬೋದು. ಓಕೆ, ಇದು ನೋಡಿ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ. ಒಂದು ಪರ್ಸೆಂಟೇಜ್ ನೀವೇ ಹಾಕ್ರಿ. ಓಕೆ, ಅಂದರೆ SSLCನಲ್ಲಿ ನಿಮ್ಮದು ಎಷ್ಟಾಗಿದೆ, 97 ಆಗಿರ್ಬೋದು. ಓಕೆ, 93 ಆಗಿರ್ಬೋದು PUCನಲ್ಲಿ. ಓಕೆ, 69 ಆಗಿರ್ಬೋದು. ಓಕೆ, ಡಿಗ್ರಿಯಲ್ಲಿ ಈ ರೀತಿ ಪರ್ಸೆಂಟೇಜ್ ಹಾಕ್ರಿ ಒಂದು ಯಾವುದಾದ್ರು ಯಾವುದೋ ಒಂದು ಇಯರ್ನಲ್ಲಿ ನಿಮ್ಮದು ಓಕೆ ಆಗಿದೆ ಅಂತ ಕಂಪ್ಲೀಟ್ SSLC 2013ರಲ್ಲಿ ನಿಮ್ಮದು ನೋಡಿ, 2013ರಲ್ಲಿ ನಿಮ್ಮದು PUC complete ಆಗಿದೆ. ಅದೇ ರೀತಿ 2016ರಲ್ಲಿ ನಿಮ್ಮದು ಏನಿದೆಯಲ್ಲ BA complete ಆಗಿದೆ ಅಂತ. ಈ ಎಷ್ಟು ವರ್ಷ ಗ್ಯಾಪ್ ಡೌನ್ ಇರುತ್ತೆ? PUCಗೆ 2 ವರ್ಷ, BAಗೆ 3 ವರ್ಷ, ಆಯಿತಾ? ಈ ರೀತಿ ಇದಾದ ನಂತರ ಕ್ಲೋಸ್ ಮಾಡಿರಿ. ಓಕೆ, ಈ ರೀತಿ ಇದು ಕ್ಲೋಸ್ ಮಾಡಿದ ನಂತರ ಇಲ್ಲಿ ಮತ್ತೆ ಎಕ್ಸ್ಪೀರಿಯನ್ಸ್ ಅಂತ ಹಾಕಬೇಕು. ಓಕೆ, ಎಕ್ಸ್ಪೀರಿಯನ್ಸ್ನಲ್ಲಿ ಅಲ್ಲಿ 2 ಇಯರ್ಸ್ ಅಂತ ಬರೆದಿರಲ್ಲ, ಇಲ್ಲೇ 2 ಇಯರ್ಸ್ ಅಂತ ಹಾಕ್ರಿ, ಆಯಿತಾ? ಅದೇ ರೀತಿ ಇಂಟ್ರೆಸ್ಟ್ ಆನ್ ಹಾಬೀಸ್, ನಿಮಗೆ ಇಂಟ್ರೆಸ್ಟ್ ಆನ್ ಹಾಬೀಸ್ ಏನೇನದಲ್ಲ ಅದು ಕೂಡ ಇಲ್ಲಿ ಬರೀರಿ. ಅಂದರೆ ವಾಚಿಂಗ್ ಎ TV ಆಗಿರ್ಬೋದು, ಕ್ರಿಕೆಟ್ ಆಗಿರ್ಬೋದು, ಪ್ಲೇಯಿಂಗ್ ಎ ಕ್ರಿಕೆಟ್. ನಿಮಗೆ ಇನ್ನೂ ಇಂಟ್ರೆಸ್ಟ್ ಅನ್ನೋ ಹಾಬೀಸ್ ಇದೆ ಅದು ಬರೀರಿ ಇಲ್ಲಿ, ಆಯಿತಾ? ಅದೇ ರೀತಿ ಅಡ್ರೆಸ್ ನಿಮ್ಮದು ಅಡ್ರೆಸ್ ಏನಿದೆಯಲ್ಲ YYYY ಅಂತ ಬರೀರಿ, ನಡೀತೆ. ನಿಮ್ಮ ಅಡ್ರೆಸ್ ಬರಿಬೇಕು ಇಲ್ಲಿ. ಮೊಬೈಲ್ ನಂಬರ್ ಕೂಡ ಬರಿಬೇಕು. ಮೊಬೈಲ್ ನಂಬರ್ XXX ಅಂತ XX. Okay, ಯಾವುದಾದ್ರೂ ನಿಮ್ಮ ಮೊಬೈಲ್ ನಂಬರ್ ಬರೀರಿ, ಆಯಿತಾ? ಇಲ್ಲಿ ಡೇಟ್ ಬರೀರಿ, ಯಾವ ಒಂದು ದಿನಾಂಕಕ್ಕೆ ನೀವು ಇವಾಗ, ಓಕೆ, ಇವಾಗ 10 ಮಾರ್ಚ್, ಇವತ್ತು 10 ಮಾರ್ಚ್ ಅಪ್ಲೈ ಇದೆ ಅಂತ ಅಂದ್ಕೊಳ್ಳಿ. ಓಕೆ, ಮಾರ್ಚ್ 10ಕ್ಕೆ ನಾವು ಅಲ್ಲಿ ನಮಗೆ ಜಾಹೀರಾತಾಗಿತ್ತು. ಇಲ್ಲಿ ಏನಿದೆಯಲ್ಲ ಮಾರ್ಚ್ 12 ಅಥವಾ 11 ಹಾಕೊಳ್ಳಿ, ಮಾರ್ಚ್ 11 2022. ಪ್ಲೇಸ್ನಲ್ಲಿ PP ಅಂತ ಹಾಕ್ರಿ, ಇಲ್ಲಾಂದರೆ ನಿಮ್ಮ ಅಡ್ರೆಸ್ ಹಾಕಿ, ಆಯಿತಾ? ಅದೇ ರೀತಿ ಇಮೇಲ್ ID ನಂದೇ ಹಾಕ್ರಿ, ಅದರ ನಡೀತೆ. educationkannada@gmail.com ಅಂತ ಹಾಕ್ರಿ.
ಇದೆಲ್ಲ ಆದ ನಂತರ ಇಲ್ಲಿ ಲಾಸ್ಟ್ನಲ್ಲಿ ಏನಿದೆಯಲ್ಲ ಈ ಕಡೆ ಸೈಡ್ ಸಿಗ್ನೇಚರ್, ಓಕೆ, ನಿಮ್ಮ ಸೈನ್, ಇಲ್ಲಿ ನಿಮ್ಮ ಸೈನ್ ಮಾಡಿರಿ. ಇಷ್ಟೇ ಬರಿಬೇಕು ನೋಡಿರಿ. ಓಕೆ, ಇಷ್ಟು ಎಲ್ಲ email ID ಎಲ್ಲ ಹಾಕಿದ ನಂತರ ಏನಿದೆಯಲ್ಲ ಈ ಕಡೆ ಸೈನ್ ಬರುತ್ತೆ.
ಇಷ್ಟು ಮಾಡಿದರೆ ಏನಿದೆಯಲ್ಲ 5 ಅಂಕ ಬರುತ್ತೆ ನೋಡಿರಿ, ಆಯಿತಾ? ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ಈ ರೀತಿ ನೋಡಿರಿ. All the best.